ವಿಜಯಪುರ ಜಿಲ್ಲೆಯ ನಾಲತವಾಡ ಪಟ್ಟಣಕ್ಕೆ ಬಾರದ ಬಸ್ ನಿಲ್ದಾಣದಲ್ಲೇ ವಿದ್ಯಾರ್ಥಿಗಳ ಪ್ರತಿಭಟನೆ. ಸಮಯಕ್ಕೆ ಸರಿಯಾಗಿ ಬಸ್ ಓಡ್ತಾ ಇಲ್ಲ, ಅತ್ತ ಕಾದು ಕಾದು ಬಸ್ ನಿಲ್ದಾಣದಲ್ಲೇ ಪುಡಾರಿಗಳ ಕಿರಿಕಿರಿ ತಾಳಲಾಗ್ತಾ ಇಲ್ಲ ಅಂತ ಆಕ್ರೋಶಗೊಂಡ ಬಿಜ್ಜೂರು, ಲೋಟಗೇರಿ ಹಾಗೂ ಗಾಳಪೂಜಿ ರಕ್ಕಸಗಿ ಗ್ರಾಮದ ವಿದ್ಯಾರ್ಥಿಗಳು ಸ್ಥಳೀಯ ಬಸ್ ನಿಲ್ದಾಣದಲ್ಲೇ ಪ್ಲಾಟ್ಫಾರ್ಮ್ಗಳಲ್ಲಿ ಪ್ರತಿಭಟನೆಗೆ ಕುಳಿತ ಘಟನೆ ನಡೆಯಿತು. ಸುಮಾರು ವರ್ಷಗಳಿಂದ ಸರಿಯಾದ ಸಮಯಕ್ಕೆ ಬಸ್ಗಳನ್ನು ಓಡಿಸದೆ ಮನಬಂದ ಸಮಯಕ್ಕೆ ಓಡಿಸಲಾಗ್ತಾ ಇದೆ. ಹೀಗಾದರೆ ಮನೆಗೆ ತೆರಳಿ ಅಭ್ಯಾಸ ಮಾಡುವುದಾದರೂ ಹೇಗೆ ಅಂತ ವಿದ್ಯಾರ್ಥಿಗಳು ಪ್ರಶ್ನೆ ಮಾಡಿದರು. ಬಸ್ಗಳು ಬಾರದ ಪರಿಣಾಮ ಒಮ್ಮೊಮ್ಮೆ ನಿಲ್ದಾಣದಲ್ಲೇ ಕಾಲಹರಣ ಮಾಡ್ತಾ ಇದ್ದೇವೆ. ಹೀಗಾದರೆ ನಮ್ಮ ಶಿಕ್ಷಣದ ಸ್ಥಿತಿ ಏನು ಅಂತ ಸ್ಥಳೀಯ ಸಾರಿಗೆ ನಿಯಂತ್ರಕರ ಹಾಗೂ ಪೊಲೀಸರ ಎದುರು ತಮ್ಮ ಸಂಕಷ್ಟವನ್ನು ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ತೋಡಿಕೊಂಡರು. ಈ ಸಂದರ್ಭದಲ್ಲಿ ಅಧಿಕಾರಿಗಳು ಮನವೊಲಿಕೆಗೆ ಸ್ಪಂದನೆಯನ್ನ ಮಾಡಿದರು. ಸ್ಥಳಕ್ಕೆ ಭೇಟಿ ನೀಡಿದ PSI Mannabhai ಅವರು ಪ್ರತಿಭಟನೆಗೆ ಕುಳಿತ ವಿದ್ಯಾರ್ಥಿಗಳ ಬೇಡಿಕೆಗಳನ್ನು ಆಲಿಸಿದರು. ಬಸ್ ಓಡಿಸೋವರೆಗೂ ಸ್ಥಳ ಬಿಟ್ಟು ಕದಲಲ್ಲ ಅಂತ ವಿದ್ಯಾರ್ಥಿಗಳು ಪಟ್ಟು ಹಿಡಿದರು. ನಂತರ ಸಾರಿಗೆ ನಿಯಂತ್ರಕರ ಜೊತೆ ಚರ್ಚಿಸಿದ PSI Munnabhai ಅವರು ಸ್ಥಳದಲ್ಲೇ ಬೇಡಿಕೆಗೆ ಈಡೇರಿಸಿದರು. ಮಧ್ಯಾಹ್ನ 1:30ಕ್ಕೆ ಹಾಗೂ ನಂತರ 2:30ಕ್ಕೆ ಬಸ್ ಓಡಿಸುವಂತೆ ವ್ಯವಸ್ಥೆ ಮಾಡುವಂತೆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಭರವಸೆಯನ್ನು ನೀಡಿದರು. ವಿದ್ಯಾರ್ಥಿಗಳ ಪ್ರತಿಭಟನೆ ಹಿಂಪಡಿತಾ ಇದ್ದಂತೆ ಬಸ್ನಲ್ಲಿ ಆಗಮಿಸಿದ ಪ್ರಯಾಣಿಕರು ಸಂದರ್ಭದಲ್ಲಿ ಶಕ್ತಿ ಯೋಜನೆ ಜಾರಿಗೊಂಡ ನಂತರ ಸಮಯಕ್ಕೆ ಸರಿಯಾಗಿ ಬಸ್ಗಳು ಓಡಾಡ್ತಾ ಇಲ್ಲ, ಮನಬಂದಂತೆ ಬಸ್ ಓಡಿಸಿದರೆ ಮಕ್ಕಳ ಗೋಳು ಕೇಳೋರು ಯಾರು? ಮುಂದಿನ ದಿನಗಳಲ್ಲಿ ಇದೇ ರೀತಿ ಬಸ್ಗಳನ್ನು ಅವ್ಯವಸ್ಥೆ ಮುಂದುವರೆದರೆ ಹೋರಾಟ ಮಾಡಬೇಕಾಗುತ್ತದೆ ಅಂತ ದಲಿತ ಮುಖಂಡ ಯಲ್ಲಪ್ಪ ಚಲವಾದಿ, ನಾಗಪ್ಪ ಮಾದರ್ ಹಾಗೂ ಮೌನೇಶ್ ಮಾದರ್ ಅವರು ಎಚ್ಚರಿಕೆಯನ್ನ ನೀಡಿದರು. ವರದಿ ಬಂದೆ ನವಾಜ್ ಕೋಳ್ಯಾಳ್, ತಾಳಿಕೋಟೆ.
ಕುಡ್ದ ಫೇಸ್ ತೊಗೊಂಡ್ರೆ ವಜ್ಜ.
ನಿನ್ನ ಹೆಸರು ಹೇಳುವ? ರಿಯಾನ.
ನಾಳೆಗೆ ಇದೇ ಟೈಮ್ಗೆ ಬಸ್ ಬರ್ಲಿಕ್ಕೆ ಇನ್ನ ಉಗ್ರವಾದ ಹೋರಾಟ ಆಗುತ್ತ. ಅದೇನಿಲ್ಲ ಅಂದ್ರೆ ಡಿಪೋ ಮ್ಯಾನೇಜರ್ ನಾವು ಮುದ್ದೇಬಿಹಾಳಂತ್ರ ಬರಲೇಬೇಕು ನಮ್ಗೆ ಅವರು. ನಾ ಇಲ್ಲಾಂದ್ರೆ ನಾವೆಲ್ಲ ಮಕ್ಕಳು ಏನ್ ಮಾಡಮು? ಡೈಲಿ ಇದೆ ಆದ್ರ ನಮ್ಗೆ ಗೊತ್ತಿಲ್ಲ. ನಾಳೆಗೆ ಇದ್ರಕ್ಕಿಂತ ಡಬಲ್ ಸ್ಟ್ರೈಕ್ ಆಗುತ್ತೆ ನೋಡಿ.
ಉಗ್ರವಾದ ಹೋರಾಟ ಮಾಡ್ತೇವೆ ಅಂತ.
ಉಗ್ರವಾದ ಹೋರಾಟನೂ ಮಾಡ್ತೀವಿ ನಾವೆಲ್ಲ. ವಿದ್ಯಾರ್ಥಿಗಳು ಇನ್ನ ಸಾಕಷ್ಟು ಅದಾವ, ಬಂದಿಲ್ಲ ಅವರು ಸ್ಕೂಲಿಗೆ. ಮತ್ತೆ ಅವರು ಜಾಸ್ತಿ ಬಂದ್ರೆ ಇನ್ನ ಜಾಸ್ತಿ ಹೋರಾಟ ಆಗುತ್ತೆ ನೋಡ್ರಿ. ಮತ್ತೆ
ನೀವ್ ಹೇಳಿದ್ ಮಾತ್ ಅರ್ಥ ಆಗಿಲ್ರಿ. ಮತ್ ನಾವ್ ಇಲ್ಲಿ
ಪೇಮೆಂಟ್ ಎದಕ್ಕ ನಮ್ಗೇನು ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಅವರು ಡಿಪೋದವರು.
ಏನಂದ್ರು ಕಂಟ್ರೋಲ್ ಅವರು? ಕಂಟ್ರೋಲ್ ಅವ್ರು ಏನಂದ್ರು? ಕಂಟ್ರೋಲ್ ಅವ್ರು ಏನಂದ್ರು?
ಕಂಟ್ರೋಲ್ ನಮ್ಗೇನು ಸಂಬಂಧ ಇಲ್ಲ ಅಂತ ಹೇಳ್ತಾರೆ.
ಸಂಬಂಧ ಇಲ್ಲ ಅಂತ ಹೇಳ್ಯಾರ.
ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ನಾವೇನ್ ಮಾಡಕ್ ಅಂತಾರೆ. ಎಲ್ಲಾರು ಅಲ್ಲೇ ಮುದ್ದೇಬಿಹಾಳಕ್ಕೆ ಹೋಗಂದ ನಾವ್ ಮುದ್ದೇಬಿಹಾಳಂತ್ರ ಬರ್ಬೇಕಾ? ಇದ್ರ ಸಂಬಂಧ ಮುದ್ದೇಬಿಹಾಳಕ್ಕೆ ಹೋಗ್ಬೇಕಾ?
ಏನ್ ಚಂದ ಕೇಳ, ನಮ್ ರೆಸ್ಪೆಕ್ಟ್ ಇಲ್ಲ ಏನ್ರಿ? ಕೇಳೋಣ ಎದ್ದು ಹೋಗ್ಬಿಡ್ತಾನ ನಾವ್.
ನಾವೇನ್ ಮಾಡಕ್ ಡಿಪೋದಾಗ ಒಬ್ರು ಡಿಪೋದಿಂದ ಬ್ಯಾಡ ಅಂತ ತೆಗ್ದಾಕ್ಬಿಡ್ರಿ ಅವ್ರನ್ನೆಲ್ಲ. ಅವ್ರಿಗೇನು ಸಂಬಂಧ ಇಲ್ಲ ಅಂದ್ರೆ ಡ್ಯೂಟಿ ಅದಕ್ ಮಾಡ್ತಾರೆ ಕೇಳ್ರಿ ಅವ್ರನ್ನ ಅಷ್ಟೇ.
ಒಂದ್ 15 ದಿನ ಆಯ್ತ್ರಿ ಹಿಂಗ ಹಾಕತ್. ಎಲ್ಲಾ ಬಸ್ನವರು ಸಂಬಂಧ ಇಲ್ಲ ಅಂದ್ರೆ ನಾ ಏನ್ ಮಾಡ್ಬೇಕು?
ಡೈಲಿ ಬಸ್ ಇದೆ ಟೈಮಿಂಗ್ ಬೇಕು.
ಬಿಡ್ತಾರಂತ ಅವ್ರು. ಒಂದ್ ಮಿನಿಟ್, ನೀ ಇಂದಾಶ ಮಾತಾಡು. ಒಂದ್ ವೇಳೆ ನಿಮ್ ಟೈಮ್ ಇವತ್ತು ನಾಳಿಂದ ಎರಡು ಬಸ್ ಬಿಡ್ತೇವೆ ಅಂತ ಹೇಳ್ಯಾರ ಮ್ಯಾನೇಜರ್. ತೊಂದರೆ ಒಂದ್ ಮಿನಿಟ್, ಒಂದ್ ಮಿನಿಟ್, ನಾ ಹೇಳೋದು ಕೇಳು. ಇವತ್ತು ಹಿಂಗ್ ಮಾಡ್ರಿ, ನಾಳೆ ಎರಡು ಬಸ್ ಬಿಡ್ತೇವೆ ಅಂದಾರ. ನಿಮ್ ಟೈಮ್ ಎರಡು ಬಸ್ ಬಿಡ್ಲಿಕ್ಕಂದ್ರ ಇದ್ರಕ್ಕಿಂತ ಉಗ್ರವಾದ ಹೋರಾಟ ಅಂತ ಪೇಪರ್ಗೆ ಹೆಸರು ಕೊಡ್ರಿ. ಈಗ ನಾವು ಸಂಘಟನೆ ಬಂದೇವಿ. ಈಗ ನಾಳಿಂದ ಉಗ್ರವಾದ ನಾ ನಿಮ್ಮ ಬೆಂಬಲ ಕೊಡ್ತೀವಿ. ನಾವು ನಿಂತೇವೆ ನಾಳೆ ಬಸ್ ಬರ್ಲಿಕ್ಕೆ. ನಾಳೆ ಬಸ್.
ಡಿಪೋ ಮ್ಯಾನೇಜರ್ ಬೇಕು ನಮಗ.
ಇವತ್ತ ನಾಳೆ ಬರ್ಲಿಕ್ಕೆ ನಾವು ಸಂಘಟನೆ ನಿಮ್ಗೆ ಸಪೋರ್ಟ್ ಕೊಟ್ಟು ಒಂದು ಬಸ್ 1:15 ಕೊಟ್ಟು ಎರಡು ಬಸ್ಸು
ಬೆಳಗ್ಗೆನೂ ಬೇಕು, ಬೆಳಗ್ಗೆನೂ ಟೈಮ್ ಟೈಮ್ ಬೆಳಗ್ಗೆ 9.
ಬೆಳಗ್ಗೆ ಬರ್ತಿದಾವ
ನಮ್ ಟೈಮ್ ಬಸ್ ಬೇಕು ನಮ್ಗ.
ಟೈಮಿಂಗ್. ಈಗ ನಿಮ್ಗೆ ಟೈಮಿಂಗ್ ಯಾವ ಬೇಕು ನಮ್ಗೆ ಹಾಕೊಡ್ರಿ. ನಮ್ಮ ಫ್ಯಾಮಿಲಿ ಟೈಮಿಂಗ್
ಸಂಘಟನೆ ಒಬ್ರೇ ಒಬ್ರೇ ಇದ್ರೆ ಅಷ್ಟೇ ಹೇಳ್ತೀವಿ ನಾವ್, ಇಲ್ಲಿಕಂದ್ರೆ ಹೇಳಂಗಿಲ್ಲ. ನಾಳೆ ಬರ್ಲಿಕ್ಕೆ ನಾವ್ ಬಿಡೋದಿಲ್ರಿ ಬಸ್.
ಸಂಘಟನೆ ಅಷ್ಟೇ ಮತ್ತೆ ಯಾರು ಬೇಡಿ. ನಾವ್ ಹೇಳಕತ್ತೇವಲ್ಲ ಈಗ, ಈ ನಮ್ಮ ಜವಾಬ್ದಾರಿ ಅದು.
ಈಗ ಸದ್ಯ ಒಂದ್ ಬಸ್ ಬರ್ತೈತಿ ಇಲ್ಲಿ ವೀರೇಶ್ ನಗರದಾಗ ಐತದ ಬಸ್. ಆ ಬಸ್ಸಿಗೆ ಹತ್ತಿ ಹೋಗ್ರಿ, ನಾನು ಇಲ್ಲೇ ಇರ್ತೀನಿ, ನಿಮ್ಗೆ ಯಾವ್ದು ತೊಂದರೆ ಆಗಕ್ ಕೊಡಂಗಿಲ್ಲ. ನಾಳೆ ಅಕಸ್ಮಾತ್ ಎರಡು ಬಸ್ ಬಿಡ್ಲಿಲ್ಲ ಅಂದ್ರೆ ನೀವು ಮಾಡಕತ್ರಿ. ನಾಳೆನೂ ಎರಡು ಬಸ್ ಕಂಟಿನ್ಯೂ ಎರಡು ಬಸ್ ಬಿಡ್ತೀನಿ ಅಂದಾರ ಅವ್ರು. ಡಿಪೋ ಮ್ಯಾನೇಜರ್ ಮಾತಾಡೀನಿ,
ಮೇಡಮ್
ನೀವು ಟೈಮಿಂಗ್ ಬಿಡು ಅಂತ ಹೇಳಿನಿ.
ಟೈಮಿಂಗ್ 1:15 ನಿಮ್ಗೆ ಬಸ್.
ಈಗ ಮಾತಾಡಿದ್ ನಾನು ಅವ್ರ ಜೊತೆ, ನೀವು ಮಾತಾಡ್ರಿ ಬೇಕಾದ್ರೆ ಮಾತಾಡೀನಿ.
ನಾವು ಮಾತಾಡುವ, ನೀವು ಮಾತಾಡಿ.
ಅವರು ಡೈಲಿ ನಿಮ್ ಸಂಬಂಧ ಎರಡು ಬಸ್ ಬಿಡ್ತೀನಿ ಅಂದಾರ ಕರೆಕ್ಟ್ ಟೈಮಿಂಗ್.
ಬೆಳಿಗ್ಗೆ
ಅದನ್ನೇ ಹೇಳಿನಿ.
ಬೆಳಿಗ್ಗೆ
ಈಗ ನಿಮ್ಮ ತೊಂದ್ರೆ ನಮ್ ತೊಂದ್ರೆನೆ.
ಬೆಳಿಗ್ಗೆನೂ ಇಷ್ಟೇ ರೀ.
ನೀವು ಕಾಲೇಜ್ಗೆ ಎಷ್ಟು ಗಂಟೆ ಬರ್ತೀರಿ, ಎಷ್ಟು ಗಂಟೆಗೆ ಹೋಗ್ತೀರಿ?
6 ಗಂಟೆಗೆ ಬರ್ತೀರಿ, 8 ಗಂಟೆ ಕ್ಲಾಸ್, 8 ಗಂಟೆ ಕ್ಲಾಸ್ 6 ಗಂಟೆಗೆ ಬರ್ತೀವಿ.
ಆಯ್ತು, ನಾ ಡಿಪೋ ಮ್ಯಾನೇಜರ್ಗೆ ಹೇಳ್ತೀನಿ.
ಆದ್ರೆ ನಾವು ಓಲಿ 2 ತಾಸು ಕುಂದಿರ್ತೀವಿ, ಅದು ಬೇಕಾಗಿಲ್ಲ ಅಂತ ನಮ್ಗೆ ಇದ್ ಬಸ್ಸನ್ನ ನೆಟ್ಟ ಬಿಡ ಅಂತ.
6ಕ್ಕೆ ಬಸ್ ಬರ್ತೈತಿಲ್ರಿ?
6ಕ್ಕೆ ಬರ್ತ್ರಿ, ನಮ್ಗೆ 6ಕ್ಕೆ ಬ್ಯಾಡ್ರಿ, 8ಕ್ಕೆ
6ಕ್ಕೆ ಬರುತ್ತಾ? ನೀವು ಹೋಗುವಾಗಿಲ್ಲ.
ಹೋಗುವಾಗಲೂ
ನಾ ಹೇಳಿನಿ ಎರಡು ಬಸ್ ಬಿಡ್ತೀನಿ ಅಂದಾರ.
9 ಗಂಟೆಗೆ ಬಸ್ ಬರಲ್ರಿ ಮೇಡಮ್. 10 ಗಂಟೆ ಮ್ಯಾಗ ಬರ್ತೈತಿ.
ಕಳ್ಸ್ರಿ ಪಾಪ. ಇಲ್ಲ, ನಾ ಹೇಳಿನಿ,
ನಾಳೆ ಬರ್ಲಿಲ್ಲ
ನಾಳೆ ಬರ್ಲಿಲ್ಲ ಅಂದ್ರೆ ಇಲ್ಲೇ ಕೂಡ್ರಿ, ಡಿಪೋ ಮ್ಯಾನೇಜರ್ ಮಾತಾಡಿ. ನೀನು ಮಾತಾಡ್ತೀನಿ ಮಾತಾಡಮ್ಮ, ನಾ ಏನ್ ಬೇಡ ಅನ್ನಂಗಿಲ್ಲ.
ನಮಗ್ ಬೆಳಿಗ್ಗೆನೂ ಟೈಮ್ ಬೇಕ್ರಿ ಬಸ್, ಬೆಳಿಗ್ಗೆನೂ ಟೈಮ್ ಟೈಮ್ ಬಸ್ ಬೇಕ್ರಿ ನಮಗ.
ಆಯ್ತು, ಹೇಳೈತಿ, ನಿಮ್ಮ ತೊಂದ್ರೆನೆ ನನ್ ತೊಂದ್ರೆ ಅದು ಅದು ತಿಳ್ಕೊಬೇಡ. ನಾನು ಹೇಳಾಕತ್ತೀನಿ, ನಿಮ್ಮ ಸಂಬಂಧ ತೊಂದ್ರೆ ಪಟ್ಟಿಲ್ಲ, ನೀವು ಹೇಳಾಕತ್ತೀನಿಲ್ಲ, ನಿಮ್ ಸಂಬಂಧ ಮಾತಾಡಕತ್ತೀನಿ. ನಾ ಇನ್ನೂ ಗಂಡ ಹುಡುಗರ ಜೋಡಿ ಮಾತಾಡಂಗಿಲ್ಲ, ನಿಮ್ ಜೊತೆ ಮಾತಾಡ. ನಾಳೆಗೆ ಎರಡು ಬಸ್ ಬಿಡ್ತೀನಿ ಅಂದಾರ ಅವ್ರು. ನಿಮ್ ಟೈಮಿಂಗ್ ಯಾವ ಊರಿಗೆ ನಿಮ್ ಟೈಮಿಂಗ್ ಅದ ಗೊತ್ತಿಲ್ಲ, ನಿಮ್ ಟೈಮಿಂಗ್ ಬಿಡ್ತೀನಿ ಅಂದಾರ. ನಿಮ್ ಟೈಮಿಂಗ್ ಬಿಡ್ತೀನಿ ಅಂದಾರ.
ಜಾಸ್ತಿ ಮಾಡ್ಬೇಕಾಗ್ತದೆ ನೋಡ್ರಿ. ನಾಳೆ
ಈಗ ವೀರೇಶ್ ನಗರದಾಗ ಐತಿ ಬಸ್ ಬರ್ತೈತಿ.
ಬರ್ರಿ.
ಬರ್ರಿ.
ಬಸ್ ಬಿಡ್ತೀನಿ ಅಂದಾರ ಮಾತಾಡೀನಿ. ಅಕಸ್ಮಾತ್ ನೀವು ನಾಳೆ ನಾವು ಬಸ್ ಬರ್ಲಿಲ್ಲ ಅಂದ್ರೆ ನೀವು ಅಲ್ಲಿ ಬರ್ರಿ, ಡಿಪೋ ಮ್ಯಾನೇಜರ್ ನಿಮ್ ಮುಂದೆ ಮಾತಾಡ್ತೀನಿ.
ಮ್ಯಾನೇಜರ್ ಬರಲಿ, ಬಸ್ ಅಂದ್ರೆ ಇವತ್ತು ಒಂದಿವ್ಸ ಬಿಡೋದಲ್ರಿ.
ತ್ರಾಸ ಆಗ್ಯದ ಈಗ. ಹೆಣ್ಣು ಹುಡುಗಿಯರು ಕುದುರು ಚಲೋ ಅಲ್ಲ, ಹೆಣ್ಣು ಹುಡುಗಿಯರು ಕುದುರು ಚಲೋ ಅಲ್ಲ, ಹೆಣ್ಣು ಹುಡುಗಿಯರು ಮೊದಲು ಕಳ್ಸ್ರಿ.
ಅಲ್ರಿ ಮೇಡಮ್, ಅವ್ರಿಗೆ ನಮಗೆ ನಿಮ್ಗೆ
ನಾಳೆಗೆ ಎರಡು ಬಸ್ ಅವ್ರಿಗೆ ಹೇಳಕತ್ತೀನಿ.
ಬಸ್.
ತ್ರಾಸ ಆದಾಗ ನನಗೆ ತ್ರಾಸ ಆದಂಗೆ. ಈಗ ಐದು ಬಸ್ ಈಗ ಅದ್ರ ಹಿಂದೆ ಎರಡು ಬಸ್ ಬಿಡ್ತೀನಿ ಅಂತ.
ಅಲ್ಲ, ಇವತ್ತು ಮುಗಿತೀರಿ ಇವತ್ತು ಬಿಡ್ರಿ.
ನೀವು ಬರ್ರಿ, ನೀವು ಅಲ್ಲಿ ಬರ್ರಿ.
ಇಲ್ಲ, ನಾವು ಬರಂಗಿಲ್ಲ.
ಅವನೇ ಬರ್ಲಿ. ಹೇಳಿನಿ, ಹೇಳಿನಿ.